ಈಗ ಬೆಳೆದು ಸಡನ್ ಆಗಿ ಈ ತರ ಮಾಡ್ಕೊಂಡಾಗ ನೋಡೋ ದುರಂಕಾರ ಬಂದ್ಬಿಡ್ತು, ಅಹಂಕಾರ ಬಂದ್ಬಿಡ್ತು, ತಿಕ್ಕಾಗ ಅಂಚಲ್ಲಿ ನನ್ನ ಮಗನ ಹಂಗೆ ಹಂಗೆ ಅಂತ.
ಆ ಟೈಮಲ್ಲಿ ಸುನಾಮಿ ಕಿಟ್ಟಿ ಅವರಿಗೆ ಸಕ್ಸಸ್ ಏನಾದ್ರು ತಲೆಗೆ ಹತ್ತಿತ್ತಾ?
ಇವಾಗ ಹೇಳ್ತಾರೆ ಬಡವ್ರ ಮಕ್ಕಳು ಬೆಳಿಬೇಕು ಬೆಳಿಬೇಕಂತ, ಬೆಳೆಸ್ಬೇಕು ಅಷ್ಟೇ. ಆಮೇಲೆ ಕೇಸ್ಗಳಾಯ್ತು, ಜೈಲ್ಗೆ ಹೋದು, ಬಂದು ಸ್ಟೇಷನ್ಗೆ ಹೋದು, ಎಲ್ಲ ಮಾಡ್ದು. ಬಟ್ ಮಾಡಿದ್ರು ಏನ್ ಆಯ್ತು ಅಂತ ಇವತ್ತುವರೆಗೂ ಯಾರಿಗೂ ಗೊತ್ತಿಲ್ಲ ಮ್ಯಾಟ್ರು.
ಒಂದಷ್ಟು ಮುಗ್ಧ ಜನಗಳನ್ನ ಕರ್ಕೊಂಡ್ ಬರ್ತಾರೆ, ಒಂದು ಫೇಮ್ ತೋರಿಸ್ಬಿಡ್ತಾರೆ, ಆ ಫೇಮ್ ನ ಹ್ಯಾಂಡಲ್ ಮಾಡಕ್ಕಾಗದೆ ಸೊ ಏನೋ ಒಂದು ಡಿಪ್ರೆಷನ್ ಹೋಗ್ಬಿಡ್ತಾರೆ.
ಲೈಫಲ್ಲಿ ಬಿಗ್ ಬಾಸ್ ಇಂದ ಬಂದ್ಮೇಲೆ ಯಾವ ಲೈಫ್ ಚೇಂಜ್ ಆಗಿಲ್ಲ ಸರ್, ಇದ್ದಂಗೆ ಇದ್ದೀನಿ. ಸರಿ ಮಾಡ್ಕೊಂಡು ಇದು ಸುನಾಮಿ ಕಿಟ್ಟಿ ರಿಯಾಲಿಟಿ ಶೋ ಮಾಡ್ದೆ, ಡ್ಯಾನ್ಸ್ ಸ್ಟಾರ್ ಮಾಡಿದೆ, ಬಿಗ್ ಬಾಸ್ ಮಾಡಿದೆ, ಆಮೇಲೆ ಲೈಫ್ ಸೂಪರ್ ಗುರು ನಮ್ಮ ತಾಯಿ ವಿನ್ನರ್ ಆದ್ರು.
ಸೊ ಕಾಮನ್ ಮ್ಯಾನ್ ಆಗಿ ನೀವು ಬಂದ್ರಿ, ಸೊ ಅವ್ರನ್ನೆಲ್ಲ ಸೋಲ್ಸಿ ನೀವು ಕೂಡ ವಿನ್ ಆದ್ರಿ, ನೀವು ಕೂಡ ಒಂದು ಸೆಲೆಬ್ರಿಟಿ ಮಟ್ಟಕ್ಕೆ ಬಂದ್ರಿ.
ತುಂಬಾ ಚೂಸಿಲೇ ಇದ್ದೆ ನಾನು. ಇವತ್ತುವರೆಗೂ ನಾನು ಯಾವ ಸಿನಿಮಾದಲ್ಲೂ ಸೈಡ್ ಆಕ್ಟ್ ಮಾಡಿಲ್ಲ, ರಿಯಲ್ ಆಗು ಮಾಡಕ್ ಮಾಡಿಲ್ಲ. ಕಬಡ್ಡಿ ಸಖತ್ ಫೇಮಸ್ ಊರಲ್ಲಿ, ಪ್ರೋ ಕಬಡ್ಡಿಗೆ ಹೋಗ್ಬಿಡ್ತಿದ್ದೆ ಆಕ್ಚುಲಿ ರಿಯಾಲಿಟಿ ಶೋಗೆ ಬಂದಿಲ್ಲ ಅಂದಿದ್ರೆ.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat kannada, ನಾನು ಯಶವಂತ್. ನನ್ನ ಮುಂದೆ ಒಬ್ರು ಗೆಸ್ಟ್ ಇದ್ದಾರೆ. ಸೊ ಇವರು ಅವರ ಜರ್ನಿನ ಶುರು ಮಾಡಿದೆ ರಿಯಾಲಿಟಿ ಶೋ ಮೂಲಕ. ಸೊ ರಿಯಾಲಿಟಿ ಶೋ ಮೂಲಕ ಜರ್ನಿನ ಶುರು ಮಾಡಿ ಜನಗಳಿಗೆ ಒಂದಷ್ಟು ಎಂಟರ್ಟೈನ್ಮೆಂಟ್ ಕೊಟ್ಟು ನನ್ನಲ್ಲೂ ಕೂಡ ಸುನಾಮಿ ರೀತಿಯ ಒಂದಷ್ಟು ಶಕ್ತಿ ಇದೆ ಅಂತ ತೋರಿಸಿದಂಥ ವ್ಯಕ್ತಿ ಸುನಾಮಿ ಕಿಟ್ಟಿ ಅವರು ಇವತ್ತು ನನ್ನ ಜೊತೆ ಇದ್ದಾರೆ. ಮಾತಾಡ್ಸ್ತಾ ಹೋಗ್ತೀನಿ. ನಮಸ್ತೆ ಸುನಾಮಿ ಕಿಟ್ಟಿ ಅವರು, ಹೇಗಿದ್ದೀರಾ?
ನಮಸ್ಕಾರ ಸರ್. ಚೆನ್ನಾಗಿದೆ, ನೀವು ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀನಿ, thank you so much. ತುಂಬಾ ದಿನ ಆಯ್ತು ಸ್ಕ್ರೀನ್ ಮೇಲೆ ನೋಡಿ ನಿಮ್ಮನ್ನ.
ಇಲ್ಲ ಸರ್, ಸುನಾಮಿ ಆಗ ಅವಾಗ ಅವಾಗ ಬರ್ತಾ ಇರುತ್ತೆ, ಬರಲ್ಲ, ಬಂದ್ರೆ ದೊಡ್ಡ ನ್ಯೂಸ್ ಆಗುತ್ತೆ, ಅದಕ್ಕೆ ವೆಯ್ಟ್ ಮಾಡ್ತಾ ಇದೀನಿ ನ್ಯೂಸ್ ಆಗಲಿ ಅಂತ.
ಕಂಟಿನ್ಯೂ ಸುನಾಮಿ ಬರೋದು ಬೇಡ ಅಂತ.
ಕಂಟಿನ್ಯೂ ಬರೋದು ಬೇಡ ಅಂತ. ಸುನಾಮಿ ಕಂಡ್ರೆ ಎಲ್ಲರಿಗೂ ಭಯ. ಆ ಸುನಾಮಿ ಬಂದ್ರೆ ವೈಲೆಂಟು, ಈ ಸುನಾಮಿ ಸ್ವಲ್ಪ ಸೈಲೆಂಟ್ ಅಷ್ಟೇ.
ಹಂಗೆ. ಎಸ್, ನಾನು ಅವಾಗಲೇ ಹೇಳ್ತಿದ್ದೆ, ರಿಯಾಲಿಟಿ ಶೋ ಮೂಲಕನೇ ನಿಮ್ಮ ಜರ್ನಿ ಶುರುವಾಗಿದ್ದು ETV ಟೈಮಿಂದ 2014 ಸಮಥಿಂಗ್ ಅಲ್ವಾ? ಸೊ ಅವಾಗಿಂದ ಶುರುವಾಗಿ ಈಗ 2025, ನಿಯರ್ಲಿ 11 ವರ್ಷ ಆಯ್ತು ಹಂಗಾರೆ. ಸೊ ರಿಯಾಲಿಟಿ ಶೋಗಳ ಜರ್ನಿ ಹೆಂಗಿತ್ತು ಆ ಒಂದು ಟೈಮಲ್ಲಿ?
ರಿಯಾಲಿಟಿ ಶೋ ಅಂದ್ರೆ ಸರ್, ಅವಾಗೆಲ್ಲ ನಾವು ತರಕಾರಿ ಮಾರ್ಕೊಂಡೆಲ್ಲ ಇದ್ದಾಗೆಲ್ಲ ರಿಯಾಲಿಟಿ ಶೋಗಳು, ಅವಾಗ ಫಸ್ಟ್ ಸೀಸನ್ ಬಿಗ್ ಬಾಸ್ ಬರ್ತಿತ್ತು, ನೋಡ್ತಿದ್ದು. ಅವಾಗ ನಾನು ಬೇಸಿಕಲಿ ಮಾರ್ಷಲ್ ಆರ್ಟ್ಸ್ ಮಾಡ್ತಿದ್ದೆ, ಕರಾಟೆ ಕ್ಲಾಸ್ ಮಾಡ್ಕೊಂಡು ಅದೆಲ್ಲ ಮಾಡ್ಕೊಂಡು ಇದ್ದಾಗ ರಿಯಾಲಿಟಿ ಶೋ ನಾವು ಒಂದು ಒಂದು ಒಳ್ಳೆ ಟ್ಯಾಲೆಂಟ್ ಇದೆ, ರಿಯಾಲಿಟಿ ಶೋಗೆ ಹೋಗ್ಬೋದು ಅನ್ನೋದು ತುಂಬ ಇತ್ತು. ಅವಾಗ ನಾನು ಕಬಡ್ಡಿ ಸಖತ್ ಫೇಮಸ್ ಊರಲ್ಲಿ, ಪ್ರೋ ಕಬಡ್ಡಿಗೆ ಹೋಗ್ಬಿಡ್ತಿದ್ದೆ ಆ್ಯಕ್ಚುಲಿ ರಿಯಾಲಿಟಿ ಶೋಗೆ ಬಂದಿಲ್ಲ ಅಂದಿದ್ರೆ. ತುಂಬ ಖುಷಿ ಆಗುತ್ತೆ. ರಿಯಾಲಿಟಿ ಶೋ ನನ್ನ ಜೀವನನೇ ಟರ್ನು ಮಾಡಿದ್ದೆ. ಮತ್ತು ಕೆಲವೊಂದು ಟೈಮಲ್ಲೆಲ್ಲ ರಿಯಾಲಿಟಿ ಶೋಗಳಂದರೆ ಏನು, ಹೆಂಗೆ ಮಾಡೋದು, ಯಾವ ಥರ ಮಾಡೋದು. ಈಗ ಇಂಡಿಯನ್ ಅಂತ ಮಾಡಿದೆ, 7 ಸ್ಟೇಟು, ಕಾಶ್ಮೀರ ಟು ಕನ್ಯಾಕುಮಾರಿ, ಎಲ್ಲ ಲ್ಯಾಂಗ್ವೇಜ್ಗಳು ನಂಗೆ ಲ್ಯಾಂಗ್ವೇಜ್ ಬೇರೆ ಪ್ರಾಬ್ಲಮ್ ಇತ್ತು. ಯಾವ ಥರ ಮಾಡೋದು ಏನು ಅಂತ ಹೇಳಿದಾಗ ಅಕ್ಕಲವರು ತುಂಬ ಸಪೋರ್ಟ್ ಮಾಡಿದ್ರು. ಲ್ಯಾಂಗ್ವೇಜು ಕನ್ನಡ ಶೋ ಬರ್ತಾಯಿದ್ದು, ಕನ್ನಡದಲ್ಲೇ ಮಾತಾಡೋ ಅಂತ ಆವಾಗ ಸ್ವಲ್ಪ ಧೈರ್ಯ ಇತ್ತು. 27 ಜನ 28 ಜನ ಕಂಟೆಸ್ಟೆಂಟ್ ಇದ್ದರು, ಅದರಲ್ಲಿ ನಾನು ಒಬ್ಬ. ತುಂಬ ಚೆನ್ನಾಗಿತ್ತು ಜರ್ನಿ. ಆ ಶೋಗಳಿಗೆ ಎತ್ಕೊಂಬಂದೆ, ತರಕಾರಿ ಮಾಡ್ಕೊಂಡು ಇದು ಸುನಾಮಿ ಕಿಟ್ಟಿ ರಿಯಾಲಿಟಿ ಶೋ ಮಾಡ್ದೆ, ಡ್ಯಾನ್ಸಿಂಗ್ ಸ್ಟಾರ್ ಮಾಡಿದೆ, ಬಿಗ್ ಬಾಸ್ ಮಾಡಿದೆ, ಆಮೇಲೆ ಲೈಫ್ ಸೂಪರ್ ಗುರು ನಮ್ಮ ತಾಯಿ ವಿನ್ನರ್ ಆದರು. ತುಂಬ ಚೆನ್ನಾಗಿತ್ತು ನಂದು ಜೀವನ. HD ಕೋಟೆಯಿಂದ ಬಂದು ಇವತ್ತುವರೆಗೂ ಒಂದು ಪ್ರತಿಭೆಗಳು ಗೆಲ್ತಾರೆ ಅಂದರೆ ತುಂಬ ಕಷ್ಟ. ನಿಮಗೆ ಗೊತ್ತಿರ್ಬೋದು ರಿಯಾಲಿಟಿ ಶೋಗಳು ಗೆಲ್ಲೋದು ಎಷ್ಟು ಕಷ್ಟ ಇರುತ್ತೆ. ಆ ಟಾಸ್ಕ್ಗಳೆಲ್ಲ ಮಾಡಿಕೊಂಡು ಅಲ್ಲಿರೋಂಥ ಕಂಟೆಸ್ಟೆಂಟ್ಗಳ ಜೊತೆ ಸಣ್ಣ ಆಡ್ಕೊಂಡು ಮಾಡ್ಬೇಕಂದ್ರೆ ತುಂಬ ಕಷ್ಟ. ಒಂದು ಒಳ್ಳೆ ಪ್ರತಿಭೆಯಾಗಿ ಬಂದು ಮಾಡಿದ್ದೀನಿ, ಈ ಲೆವೆಲ್ಗೆ ಬಂದು ಕೂತಿದ್ದೀನಿ ಅಂದರೆ ನೀವು ನನಗೊಂದು ಇಂಟರ್ವ್ಯೂ ಮಾಡ್ತಿದ್ದೀರ ಅಂದರೆ ನಮಗೂ ಒಂದು ತುಂಬ ಖುಷಿ ಇದೆ.
ಆ್ಯಂಡ್ ರಿಯಾಲಿಟಿ ಶೋ ಅಂತಾಗ ಅವಾಗೆಲ್ಲ ಸ್ವಲ್ಪ ಈ ಪಬ್ಲಿಕ್ ಫಿಗರ್ಗಳನ್ನೇ ಜಾಸ್ತಿ ತಗೊಳ್ತಾ ಇದ್ರು, ಸೆಲೆಬ್ರಿಟಿಗಳನ್ನೇ ತಗೊಳ್ತಾ ಇದ್ರು ಜನಗಳು ನೋಡಲಿ ಅಂತ. ಸೊ ಕಾಮನ್ ಮ್ಯಾನ್ ಆಗಿ ನೀವು ಬಂದ್ರಿ, ಸೊ ಅವ್ರನ್ನೆಲ್ಲ ಸೋಲಿಸಿ ನೀವು ಕೂಡ ವಿನ್ ಆದ್ರಿ, ನೀವು ಕೂಡ ಒಂದು ಸೆಲೆಬ್ರಿಟಿ ಮಟ್ಟಕ್ಕೆ ಬಂದ್ರಿ. ಅದಾದ್ಮೇಲೆ ಬಿಗ್ ಬಾಸ್ ಅನ್ನೋ ಒಂದು ದೊಡ್ಡ ವೇದಿಕೆ. ಸೊ ಇವತ್ತಿಗೂ ಬಿಗ್ ಬಾಸ್ಗೆ ಹೋಗಬೇಕು ಅಂತ ಸಿಕ್ಕಾಪಟ್ಟೆ ಜನಗಳು ಟ್ರೈ ಮಾಡ್ತಾ ಇರ್ತಾರೆ, ಆಸೆ ಇರುತ್ತೆ, ನಮಗೇನೋ ಒಂದು ನಮ್ಮ ಟ್ಯಾಲೆಂಟ್ನ ಶೋ ಮಾಡೋಕ್ಕೆ ಒಂದು ಒಳ್ಳೆ ವೇದಿಕೆ ಅಂತ ಅನ್ಕೊಂಡಿರ್ತಾರೆ. ಸೊ ನೀವು ಆ ಟೈಮಲ್ಲೇ ಬಿಗ್ ಬಾಸ್ ಹೋದ್ರಿ, ಬಿಗ್ ಬಾಸ್ ಇಂದ ಬಂದ್ಮೇಲೆ ಒಂದಷ್ಟು ಜನಗಳ ಲೈಫ್ ಎಲ್ಲ ಚೇಂಜ್ ಆಗುತ್ತೆ ಅಂತ ಹೇಳ್ತಾರೆ. ಸೊ ನಿಮ್ಮ ಲೈಫಲ್ಲಿ ಏನೇನು ಬದಲಾವಣೆ?
ಹೌದು, ನನ್ನ ಲೈಫಲ್ಲಿ ಬಿಗ್ ಬಾಸಿಂದ ಬಂದಮೇಲೆ ಯಾವ ಲೈಫು ಚೇಂಜೇ ಆಗಿಲ್ಲ ಸರ್, ಇದ್ದಂಗೆ ಇದ್ದೀನಿ. ಕೆಲವೊಂದು ಟೈಮಲ್ಲೆಲ್ಲ ಅನ್ನ ಸಣ್ಣ ಪುಟ್ಟ ಕಾಂಟ್ರವರ್ಸಿಗಳೆಲ್ಲ ಆಯಿತು ನಂದು, ಅದೆಲ್ಲ ಮುಗಿಸ್ಕೊಂಡೆ. ಅಂದರೆ ಅನ್ಫಾರ್ಚುನೇಟ್ಲಿ ನನಗೆ ವೈಯಕ್ತಿಕವಾಗಿ ನಾನು ಮಾಡ್ಕೊಂಡಿದ್ದೆಲ್ಲ ಏನೋ ಅನ್ಫಾರ್ಚುನೇಟ್ಲಿ ಮಾಡ್ಕೊಂಡಿದ್ದು ಆಯಿತು, ಮುಗೀತು. ಈಗ ಬಿಗ್ ಬಾಸಿಂದ ಬಂದಮೇಲೆ ದೊಡ್ಡದು ಸ್ಟಾರ್ ಆಗ್ಬಿಡ್ತಾರೆ, ದೊಡ್ಡದು ಆಗ್ಬಿಡ್ತಾರೆ, ಅದೇನಿಲ್ಲ. ಬಿಗ್ ಬಾಸ್ ಒಂದು ವೇದಿಕೆ, ನಮ್ಮ ಟ್ಯಾಲೆಂಟ್ನ ತೋರಿಸ್ಕೊಳ್ಳೋದು, ನಮ್ಮ ಅಂತ ಒಂದು ಕಲರ್ಸ್ ಕನ್ನಡ ಒಂದು ಆಪರ್ಚುನಿಟಿ ಕೊಟ್ಟು ಒಳಗಡೆ ಸೇರಿಸ್ಕೊಂಡು ಬಂದರು. ಹೊರಗಡೆ ಬಂದಮೇಲೆ ಸಿನಿಮಾಗಳು ಆಫರ್ಗಳು ಬಂತು. ಅಂದರೆ ನಾನು ತುಂಬ ಚೂಸಿಲೇ ಇದ್ದೆ. ನಾನು ಇವತ್ತುವರೆಗೂ ನಾನು ಯಾವ ಸಿನಿಮಾದಲ್ಲೂ ಸೈಡ್ ಆ್ಯಕ್ಟ್ ಮಾಡಿಲ್ಲ, ರಿಯಲಾಗೂ ಮಾಡೋಕ್ಕೆ ಹೋಗಿಲ್ಲ. ನನಗಿರೋಂಥ ಒಂದು ಟ್ಯಾಲೆಂಟ್ ತುಂಬ ಚೆನ್ನಾಗಿರೋ ಒಂದು ಒಳ್ಳೆ ಬ್ಯಾನರಲ್ಲಿ ಒಂದು ಒಳ್ಳೆ ಕಲಾವಿದನಾಗಿ ತೋರಿಸ್ಕೋಬೇಕಂತ ಇತ್ತು. ಬಿಗ್ ಬಾಸಲ್ಲ ಆದಮೇಲೆ ಇವಾಗ ಒಂದು ಸಿನಿಮಾ ಜರ್ನಿಲಿ ಹಂಗೆ ಮೂವ್ ಆಗ್ತಾ ಹೋಗ್ತಾ ಇದೀನಿ ಲೈಫಲ್ಲಿ.
ಸೊ ನಿಮ್ಗೆ ಆ ಟೈಮಲ್ಲೇ ಒಂದಷ್ಟು ಆಫರ್ಸ್ಗಳು ಬರ್ತಾ ಇತ್ತು. ನಾನು ಕೇಳ್ದಂಗೆ ಸುನಾಮಿ ಕಿಟ್ಟಿ ಸಿನಿಮಾ ಮಾಡ್ತಾರೆ, ಸಿನಿಮಾಗೆ ಬರ್ತಾರೆ. ಸೊ ಅವಾಗಲೂ ಒಂದಷ್ಟು ಇತ್ತು ನಿಮಗೆ ನೇಮ್ ಎಲ್ಲ.
ಅಂದರೆ ಆ ಟೈಮಲ್ಲಿ ತುಂಬ ಅಂದರೆ ಇಂಡಸ್ಟ್ರಿ, ನಾನು ಇಂಡಸ್ಟ್ರಿ ಬಗ್ಗೆ ತುಂಬ ನಾಲೆಡ್ಜ್ ಇರಲಿಲ್ಲ ನನಗೆ ಫ್ರಾಂಕಾಗಿ ಹೇಳ್ಬೇಕಂದ್ರೆ. ಅಂದರೆ ನಾರ್ಮಲಾಗಿ ಗೊತ್ತಿತ್ತು, ಸಿನಿಮಾಗಳು ನೋಡ್ತಿದ್ದು, ತುಂಬ ಫ್ಯಾನ್ಗಳು ಇತ್ತು. ಅವಾಗ ದೊಡ್ಡ ಶಿವಣ್ಣನ ಫ್ಯಾನ್ ನಾನು ಆ್ಯಕ್ಚುಲಿ. ಓಮ್ ಟೈಮಿಂದನೇ ದೊಡ್ಡ ಶಿವಣ್ಣನ ಫ್ಯಾನ್. ಓಮ್ ಅವಾಗ ಶಿವಣ್ಣ ಬಿಟ್ಟರೆ ರಕ್ಷಿತಾ, ಪ್ರೇಮ್, ಮತ್ತು ಈ ಥರ ಫ್ಯಾನ್ಗಳೆಲ್ಲ ಮಾಡ್ಕೊಂಡು ಬಂದಾಗ ನನಗೆ ತುಂಬ ಟ್ಯಾಲೆಂಟ್ ಇತ್ತು. ಬಟ್ ತಲೆಯಲ್ಲಿತ್ತು ಒಂದು ಇಂಡಸ್ಟ್ರಿಲಿ ಇರಬೇಕು, ನನಗೊಂದು ಟ್ಯಾಲೆಂಟ್ ಇದೆ, ರಿಯಾಲಿಟಿ ಶೋ ಗೆದ್ದಿದ್ದೀನಿ, ಒಂದು ಸಿನಿಮಾ ಮಾಡೋಣ, ನಾನು ಒಂದು ಗಾಂಧಿನಗರದಲ್ಲಿ ಒಂದು ದೊಡ್ಡ ಕಟೌಟ್ ಹಾಕಿಸ್ಕೊಳ್ಳೋಣ. ನಮ್ಮ ತಾಯಿಗೂ ತುಂಬ ಆಸೆ ಆಯಿತು, ನನ್ನ ಮಗ ಎಷ್ಟೊಂದು ಕಷ್ಟಪಟ್ಟು ಬೆಳೆಸಿದ್ರು ಆ ಟೈಮಲ್ಲೆಲ್ಲ. ಇವಾಗ ಹೇಳ್ತಾರೆ ಬಡವ್ರ ಮಕ್ಕಳು ಬೆಳಿಬೇಕು ಬೆಳಿಬೇಕಂತ, ಬೆಳೆಸ್ಬೇಕು ಅಷ್ಟೇ. ನಾನು ಹೇಳೋದಿಷ್ಟೇ, ನಮ್ಮಂಥ ಪ್ರತಿಭೆಗಳು ತುಂಬ ಜನ ಇದ್ದಾರೆ, ಎಲೆಮರಿ ಕೈಗೆ ಯಾರಿಗೂ ಗೊತ್ತಿಲ್ಲ. ಅಂಥಂಥ ಪ್ರತಿಭೆಗಳು ಇವತ್ತು ಇಂಡಸ್ಟ್ರಿಗೆ ಬರ್ಬೇಕು ಅನ್ನೋದೇ ನಮ್ಮ ಆಸೆ ಇರೋದು.
ಆ್ಯಂಡ್ ಆ ಟೈಮಲ್ಲಿ ರಿಯಾಲಿಟಿ ಶೋ ಅಂತ ಬಂದಾಗ ಒಂದಷ್ಟು ಜನಗಳೆಲ್ಲ ಬಂದರು, ಸಿಕ್ಕಾಪಟ್ಟೆ ಫೇಮ್ ಆಗೋಯ್ತು ಕೆಲವೊಂದು ರಿಯಾಲಿಟಿ ಶೋಗಳ ಮೂಲಕ. ಅದಾದ್ಮೇಲೆ ನೆಕ್ಸ್ಟ್ ಅವರು ಸಿನಿಮಾಗೆ ಬರ್ತಾರೆ ಅನ್ನೋದು ಒಂದು ಮೈಂಡ್ ಸೆಟ್ ಇದ್ಬಿಡುತ್ತೆ. ಸಿನಿಮಾ ಸಕ್ಸಸ್ ಆಗದೆ ಒಂದಷ್ಟು ಜನ ಫೇಡ್ ಆಗಿರೋನು ಕೂಡ ನೋಡಿದ್ದೀನಿ. ಫಾರ್ ಎಕ್ಸಾಂಪಲ್ ತಗೊಳಾದ್ರೆ ನಿಮ್ಮ ಟೈಮಲ್ಲಿ ಬಂದಂಥ ಅವಾಗ ಪ್ಯಾಟೆ ಮಂದಿ ಕಾಡಿಗೆ ಒಂದು ಸಮಥಿಂಗ್ ಆ ಥರ ಅಲ್ಲ, ಜಂಗಲ್ ಜಾಕಿ ಅಂತ ಒಬ್ರು ಬರ್ತಾರೆ, ರಾಜೇಶ್ ಅಂತ.
ಹ್ಮ್ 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 ಹ್ಮ್
ಸೊ ಅವ್ರು ಬಂದ್ಮೇಲೆ ಅವ್ರದ್ದಾಯ್ತು, ಅವ್ರ ಲೈಫ್ ಏನೋ ಆಯ್ತು, ಆಮೇಲೆ ಅವ್ರು ಏನು ಆ ಥರ ಎಲ್ಲ ಆದಾಗ ಹೆಂಗೆ ಆ ಟೈಮಲ್ಲಿ ಈ ಥರ ಈಗ ಒಂದಷ್ಟು ಮುಗ್ಧ ಜನಗಳನ್ನ ಕರ್ಕೊಂಬರ್ತಾರೆ, ಒಂದು ಫೇಮ್ ತೋರಿಸ್ಬಿಡ್ತಾರೆ, ಆ ಫೇಮ್ನ ಹ್ಯಾಂಡಲ್ ಮಾಡೋಕ್ಕಾಗದೆ ಸೊ ಏನೋ ಒಂದು ಡಿಪ್ರೆಷನ್ಗೆ ಹೋಗ್ಬಿಡ್ತಾರೆ ಅನ್ನೋಂಥ.
ತೀರೋಗ್ಬಿಟ್ರು. ಹೌದೌದು. ಡೈಜೆಸ್ಟ್ ಮಾಡ್ಕೊ ಅಂದರೆ ಈ ಥರದಲ್ಲಿ ಲೈಫಲ್ಲಿ ಆ್ಯಕ್ಚುಲಿ ರಿಯಾಲಿಟಿ ಶೋಗಳಿಂದ ಅವನು ಸತ್ತಿರೋದಲ್ಲ.
ಬಟ್ ಅವ್ರದ್ದೇನೋ ಪರ್ಸ್ನಲ್ ಫ್ಯಾಮಿಲಿ ಮ್ಯಾಟ್ರಿಂದ ಅದಾಗಿರೋದು, ಅನಾಚುರು ಆಗಿರೋದು. ಇವತ್ತುವರೆಗೂ ರಿಯಾಲಿಟಿ ಶೋಗೆ ಬಂದು ರಿಯಾಲಿಟಿ ಶೋಯಿಂದ ಎಲ್ಲ ಅನ್ನ ತಿಂದಿದ್ದಾರೆ ಅವರು, ಅದರಿಂದ ಯಾರೂ ಫೇಲ್ಯೂರ್ ಆಗಿಲ್ಲ. ಕೆಲವೊಂದು ಸೀರಿಯಲ್ಗಳು ಮಾಡ್ಕೊಂಡು ಹೋಗ್ತಿದ್ದಾರೆ, ಒಂದು ಸೈಡ್ ಆ್ಯಕ್ಟ್ ಮಾಡ್ಕೊಂಡು ಹೋಗ್ತಿದ್ದಾರೆ. ಬಟ್ ಹಣೆ ಬರದಲ್ಲಿ ಬರ್ದಿರ್ಬೇಕು, ಹೀರೋನೇ ಆಗಬೇಕು ಹೀರೋಯಿನೇ ಆಗ್ಬೇಕು ಅಂತ ಹಣೆ ಬರದಲ್ಲಿ ಬರ್ದಿರ್ಬೇಕು. ಕೆಲವ್ರಿಗೆ ಯಾವ್ಯಾವ ಥರ ಇರ್ತದೆ ಅವ್ರವ್ರ ಜರ್ನಿಲಿ ಹಂಗೆ ಹೋಗ್ತಾ ಇರ್ತಾರೆ. ಬಟ್ ಕೆಲವ್ರಿಗೆ ಗೊತ್ತಾಗಲ್ಲ ಅಷ್ಟೇ. ಈಗ ನಾನು ನನ್ನೇ ಕೇಳಿದ್ರು ಎಲ್ಲಿ ಹೋಗ್ಬಿಟ್ಟಿದ್ರೆ ಇಷ್ಟು ದಿನ ಅಂತ. ಹಂಗೆ ಕೆಲವರು ಎಲೆ ಮರಿ ಕಾಯ್ತಾರೆ, ಏನೋ ಒಂದು ಸಕ್ಸಸ್ಗೋಸ್ಕರ ಕಾಯ್ತಿರ್ತಾರೆ. ಹೇಳ್ತಾರಲ್ಲ, ಲಾ ಬಿದೋಗ್ಬಿಟ್ರೆ ತಿರ್ಗಾ ಮೇಲೆ ಹೇಳೋದು ಕಷ್ಟ ಅಂತ. ಹಂಗೇನೆ ಬಿದೋಗ್ಬಿಟ್ಟಿದೆ, ಈಗ ಮೇಲೆ ಹೇಳ್ತಿದ್ದೀನಿ, ಮೇಲೆ ಎದ್ಮೇಲೆ ಮತ್ತೆ ಬೀಳಲ್ಲ, ಹಂಗೆ ಹೋಗ್ತಾ ಇರ್ತೀನಿ ಅನ್ನೋದು ನನಗೆ ತುಂಬ ಕಾನ್ಫಿಡೆನ್ಸ್ ಇದೆ.
Yes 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 yes. So ಒಂದಷ್ಟು ಜರ್ನಿಗಳೆಲ್ಲ ಆಗುತ್ತೆ. ಅದಾದಮೇಲೆ ನಿಮ್ಮ ಸಿನಿಮಾ ಘೋಷಣೆ ಆಯಿತು ಅಲ್ಲ, ಒಂದೆಲ್ಲ ಕೇಳ್ಪಟ್ಟೆ. ಅದಾದಮೇಲೆ ನೀವು ಹೇಳ್ದಂಗೆ ಒಂದಷ್ಟು ಲೈಫ್ ಅಂತ ಬಂದಾಗ ವೇರಿಯೇಷನ್ಸ್ ಇದ್ದೇ ಇರುತ್ತೆ.
ಏರುಪೇರು ಆಗುತ್ತೆ. ಹೌದು,
ಸೊ ಆ ವೇರಿಯೇಷನ್ಸಲ್ಲಿ ನಿಮ್ಮ ಬಗ್ಗೆ ಒಂದಷ್ಟು ಮಾತುಗಳು, ಒಂದಷ್ಟು ನೆಗೆಟಿವ್ ಇವೆಲ್ಲ ಆದಾಗ ನಿಮ್ಮನ್ನೆಲ್ಲದು ತುಂಬ ವೀಕ್ ಮಾಡಿಸ್ತಾ?
ವೀಕ್ ಮಾಡಿಸಿಲ್ಲ, ಜೊತೆಲಿರೋರು ವೀಕ್ ಮಾಡಿಸ್ಬಿಟ್ರು ಅಷ್ಟೇ. ಜೊತೆಲಿರೋರು ನಂಬಿಕೆ ಇಟ್ಕೊಂಡು ಏನೋ ಮಾಡ್ತಾರಲ್ಲ, ಬೆನ್ನಿಗೆ ಚೂರಿ ಹಾಕ್ತಾರಂತಲ್ಲ, ಹಂಗೇನೆ ಜೊತೆಲಿದ್ದವರು ಯಾರು ಒಳ್ಳೆಯವ್ರು ಯಾರು ಕೆಟ್ಟರು ಅಂತ ಯಾವ ಕ್ಷಣದಲ್ಲಿ ಹೇಳೋಕ್ಕಾಗಲ್ಲ. ಅವಾಗ ತಾನೇ ನಾನು ಎಂಟ್ರಿ ಕೊಟ್ಟಿದ್ದಷ್ಟೇ. ನಾನಂದರೆ ನಮ್ಮ ಸ್ಟೈಲಲ್ಲಿ ನಾವೆಲ್ಲರೂ ಇಷ್ಟಪಡ್ತೀವಿ, ಅವ್ರ ಸ್ಟೈಲಲ್ಲಿ ಬೇರೆ ಬೇರೆ ಥರ ಇಷ್ಟಪಡ್ತಾರೆ ಅಷ್ಟೇ. ನಾವು ಆಮೇಲೆ ಕೇಸ್ಗಳಾಯಿತು, ಜೈಲ್ಗೆ ಹೋದೋ, ಬಂದು ಟೇಷನ್ಗೆ ಹೋದೋ, ಎಲ್ಲ ಮಾಡ್ದೋ. ಬಟ್ ಮಾಡಿದ್ರು ಏನಕ್ಕಾಯ್ತು ಅಂತ ಇವತ್ತುವರೆಗೂ ಯಾರಿಗೂ ಗೊತ್ತಿಲ್ಲ ಮ್ಯಾಟ್ರು. ಜನಕ್ಕೇನೋ ಕೇಸಾಯಿತು, ಕಿಟ್ಟಿ ಮಾಡ್ದ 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 ಅಂತಾರೆ, ಏನು ಮಾಡ್ದ ಅನ್ನೋದು ಯಾರಿಗೂ ಗೊತ್ತಿರಲ್ಲ. ನಾನು ಹೇಳೋದಷ್ಟೇ, ಲೈಫಲ್ಲಿ ಪ್ರತಿಯೊಬ್ಬರಿಗೂ ಕಷ್ಟ ಬರುತ್ತೆ. ನಮಗೆ ಬರ್ದೇ ಮರಕ್ಕೆ ಬರ್ದೇ ನೀನು ಯಾವುದಕ್ಕೂ ಬರೋಕ್ಕಾಗಲ್ಲ. ಎಲ್ಲನೂ ಒಂದು ಲೈಫಲ್ಲಿ ದೊಡ್ಡ ದೊಡ್ಡ ಸ್ಟಾರ್, ದೊಡ್ಡ ದೊಡ್ಡ ಪೊಲಿಟಿಷಿಯನ್ಸ್ಗಳೇ ಜೈಲ್ಗೆ ಹೋಗಿ ಬಂದ್ಬಿಟ್ರು, ಕೋಟಿ ಕೋಟಿ ಗ್ರಹಣ. ನಾ ಏನೋ ಒಂದು ಸಣ್ಣ ಪುಟ್ಟ ಕೇಸ್ಗಳು ಮಾಡ್ಕೊಂಡು ಅಂದರೆ ಮಾಡ್ದೋರೋದಕ್ಕೆ ತಲೆ ಕೊಟ್ಟಿದ್ದು ನಾವು ಅಷ್ಟೇ. ಈಗ ಮೀಡಿಯಾದಲ್ಲಿ ಏನಂತಾರೆ, ಆವಾಗ ತಾನೇ ಬಿಗ್ ಬಾಸಿಂದ ಎಂಟ್ರಿ ಕೊಟ್ಟಿದ್ದೆ. ಈಗ ಪ್ರೆಸೆಂಟಲ್ಲಿ ಯಾರೋ ಒಬ್ರು ಸೆಲೆಬ್ರಿಟಿಗಳು ಒಂದು ಕೇಸ್ ಆದ ತಕ್ಷಣ ಏನು ಮಾಡ್ತಾರೆ, ಮೀಡಿಯಾದವ್ರು ಹಂಗೆ ಮಾಡಿದ್ರು ಹಿಂಗೆ ಮಾಡಿದ್ರು ಹಿಂಗೆ ಮಾಡಿದ್ರು ಅಂತಾರೆ. ನಾನು ಮೀಡಿಯಾದಲ್ಲೂ ತುಂಬ ಕ್ಲಾರಿಫೈ ಮಾಡಿದ್ದೀನಿ, ಮತ್ತು ಫೇಸ್ಬುಕ್ಕಲ್ಲೂ ಹೇಳಿದ್ದೀನಿ, ಇನ್ಸ್ಟಾಗ್ರಾಮಲ್ಲೇ ಮಾಡಿದ್ದೀನಿ, ಟ್ವಿಟ್ಟರ್ನೂ ಮಾಡಿದ್ದೀನಿ. ಅಂದರೆ ಕೆಲವ್ರಿಗೆ ಏನು ಗೊತ್ತಾ, ಒಂದು ಈಗ ಬೆಳೆದು ಸಡನ್ನಾಗಿ ಈ ಥರ ಮಾಡ್ಕೊಂಡಾಗ ನೋಡೋದು ದುರಂಕಾರ ಬಂದ್ಬಿಡ್ತು, ಅಹಂಕಾರ ಬಂದ್ಬಿಡ್ತು, ತಿಕ್ಕಾಗಾಂಚಲ್ಲಿ ನನ್ನ ಮಗನ ಹಂಗೆ ಹೆಂಗೆ ಅಂತ ಕೆಟ್ಟ ಕೆಟ್ಟಾಗಿ ಮೆಸೇಜ್ಗಳು ಮಾಡ್ತಾರೆ. ಮೆಸೇಜ್ ಮಾಡಬೇಕಾದ್ರೆ ದೂರದ ಬೆಟ್ಟ ನುಣ್ಗೆ ಅಂತ ಗಾದಿದೆ. ಈಗ ನಾವು ನೀವು ಕ್ಲೋಸ್ ಆದರೆ ನನ್ನ ಬಗ್ಗೆ ಗೊತ್ತಾಗೋದು, ನಿಮ್ಮ ಬಗ್ಗೆ ನನಗೆ ಗೊತ್ತಾಗೋದು. ಏನೂ ಗೊತ್ತಿಲ್ಲದೇ ಸುಮ್ಮನೆ ದೂರದಲ್ಲಿ ಮೆಸೇಜ್ ಮಾಡೋದು, ಕಮೆಂಟ್ ಮಾಡೋದು, ನೆಗೆಟಿವ್ ಹೇಳೋದು ಏನು ಪ್ರಯೋಜನ? ನಮ್ಮನೆ ನಾವು ಊಟ ನಾವೇ ಮಾಡ್ಬೇಕು, ಅವ್ರ ಮನೆ ಊಟ ಅವರೇ ಮಾಡಬೇಕು ಅಲ್ವಾ? ಈಗ ಯಾರು ನಮಗೆ ಬೈತಾರಂದರೆ ಅವ್ರು ನಮ್ಮ ಅಪ್ಪನ ಗುರ್ತವ್ರು ಆಗಿರಬೇಕು, ಇಲ್ಲ ನಮ್ಮ ಅಣ್ಣ ತಮ್ಮದಿರು ಆಗಿರಬೇಕು. ಏನೂ ಆಗಿಲ್ಲ ಅಂದರೆ ಸುಮ್ಮನೆ ಸುಮ್ಮನೆ ಬೈದು ಏನು ತಪ್ಪು ಹೇಳಿ? ಅದೇ ಥರ ಬೈದಿದ್ದಾರೆ. ಬೈಯೋರ್ಗೆ ಏನು ಗೊತ್ತಾ, ನಾವು ರಿಟರ್ನ್ ಬೈದ್ರೆ ನಾವು ತಪ್ಪಾಗ್ತೀವಿ. ನಾವು ಏನು ಮಾಡ್ತಿದ್ದೀವಿ ಕೆಲಸನ, ಆ ಕೆಲಸದ ಮುಖಾಂತರ ನಾವು ಉತ್ತರ ಕೊಡ್ಬೇಕು ಅವ್ರಿಗೆ. ಅದಕ್ಕೋಸ್ಕರನೇ ಇವಾಗ ಸ್ವಲ್ಪ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಸುನಾಮಿ ಬರ್ತಾ ಇದ್ದೀನಿ. ಆ ಸುನಾಮಿ ಸೈಲೆಂಟ್ ಆಗೈತೆ, ಈಗ ಸುನಾಮಿ ವೈಲೆಂಟ್ ಆಗುತ್ತೆ.
ಯಾವ ಕಾರಣಕ್ಕೆ ಜೈಲಿಗೆ ಹೋಗಿದ್ದು?
ಏನು ಸರ್?
ಯಾವ ಕಾರಣಕ್ಕೆ ಜೈಲಿಗೆ ಹೋಗಿದ್ದು?
ಅದೇನೇ ಅದು ಕೇಸ್ ಅಂದರೆ ಯಾವುದೋ ನಮ್ಮ
ಏನು ಕೇಸ್ ಏನು? ಬಟ್ ನೀವೇ ಹೇಳ್ದಂಗೆ ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಏನು ಗೊತ್ತಿಲ್ಲ.
ಗೊತ್ತಿಲ್ಲ.
ಅವಾಗ ನಿಮ್ಮ ಮೇಲೆ ಒಂದು ನೆಗೆಟಿವ್ ಇಂಪ್ರೆಷನ್ ಬರುತ್ತೆ, ಏ ಸುಮ್ಮನೆ ಅವಾಗೆಲ್ಲ ಮಾಡಿದ್ರು, ಜೈಲಿಗೆ ಹೋಗಿ ಬಂದರು.
ಹೌದು, ರಿಯಲ್ ಶೋ ಮಾಡಿದ್ರು.
ಬ್ಯಾಡ್ ಇಂಪ್ರೆಷನ್ ಬರುತ್ತೆ. ಸೊ ಅದನ್ನ ಕ್ಲಿಯರ್ ಮಾಡೋಕೆ ಒಂದು ಟೈಮು ಅಂತಂದ್ರೆ ಯಾವ ಕಾರಣಕ್ಕೆ ಹೋಗಿದ್ದು ಏನು?
ಅದು ಏನು ಗೊತ್ತಾ ಸರ್, ಲಾಸ್ಟ್ ಟೈಮ್ ನಾನು ಕ್ಲಾರಿಫೈ ಮಾಡಿದೆ. ಲಾಸ್ಟ್ ಟೈಮ್ ಅಂದರೆ ನಮ್ಮ ಫ್ರೆಂಡ್ಸು ಇದರಿಂದ ಏನೇನೋ ಪ್ರಾಬ್ಲಮ್ ಆಗಿ ಏನೇನೋ ಒಬ್ಬರನ್ನ ಕರ್ಕೊಂಡು ಹೋಗಿದ್ದಕ್ಕೆ ಸ್ಟೇಷನಲ್ಲೇ ಕಿಡ್ನಾಪ್ ಅಂತ ಹಾಕೋರು. ಒಬ್ಬರನ್ನ ಇಲ್ಲಿಂದ ಅಲ್ಲಿ ಕರ್ಕೊಂಡೋದ್ರೆ ಅದು ಕಿಡ್ನಾಪ್ ಕೇಸ್ ಅಂತೆ, ಅಲ್ಲಿಂದ ಇಲ್ಲಿ ಕರ್ಕೊಂಬಂದ್ರೆ ಕಿಡ್ನಾಪ್, ಸುಮ್ಮನೆ ನಾನು ಮಾತಾಡೋಕೆ ಕರ್ಕೊಂಡೋದ್ರು ಕಿಡ್ನಾಪ್ ಕೇಸ್ ಅಂತೇಳಿ ನಮ್ಮ ಆಪೋಸಿಟ್ ಅವ್ರು ಕಂಪ್ಲೇಂಟ್ ಕೊಟ್ಟು ಲಾಂಚ್ ಮಾಡಿದ್ದು ಅಷ್ಟೇ. ಅವಾಗ ಕೇಸ್ ಆಗಿತ್ತು. ಮಾಮೂಲಿ ಗೊತ್ತಲ್ಲ, ಪೊಲೀಸರಿಗೆ ಅವ್ನು ಸಿಕ್ಕಿದ್ರೆ ಸಾಕು, ಅವ್ರ ಕರ್ತವ್ಯ ಅವ್ರು ಮಾಡ್ತಾರೆ. ಬಟ್ ನಾವೇನು ಮಾಡಿದ್ವಿ ಅಂತ ಯಾರಿಗೂ ಗೊತ್ತಿರಲ್ಲ. ಆ ಕ್ಷಣದಲ್ಲ ಹಂಗೆ ಆಗ್ಬಿಡ್ತು. ಅದೆಲ್ಲ ಮುಗ್ದು ಕೇಸ್ ಮುಗ್ದು 5-6 ವರ್ಷ ಆಯ್ತು, ಅದಕ್ಕೂ ನಮಗೂ ಸಂಬಂಧನೇ ಇಲ್ಲ. ಆ ಟೈಮಲ್ಲಿದ್ದಾಗ ಆ ಪೀಕಲ್ಲಿದ್ದೆ. ಅವಾಗ ಕೆಲವರು ಬೈತಿದ್ರು, ನೋಡ್ದ ರಿಯಾಲಿಟಿ ಶೋಗೆ ಮುದ್ದುನಾಗ ಬಂದ, ನೋಡಿದ್ರೆ ಗಾಂಚಲಿ ತೋರಿಸ್ತಾ ಇದ್ದೀನಿ, ತೀಗ ಕೊಬ್ಬು ಆಟಿಟ್ಯೂಡು ಅಂತಾರೆ. ನಮ್ಮಪ್ಪನ ಮನೆ ನಾನೇ ತಿಂತೀನಿ, ಅವ್ರ ಆಟಿಟ್ಯೂಡ್ ಏನು ಬೇಕು ಬಾಯಿಗೆ ಬಂದಂಗೆ ಬೈದು. ಬಟ್ ನಾನು ಆದ್ರೂ ತಲೆ ಕೆಡ್ಸ್ಕೊಳ್ಳೋ, ನಾನು ಯಾರಿಗೂ ರಿಪ್ಲೈನೂ ಮಾಡಲ್ಲ. ಈಗ ಹೋಗಿ ಯಾವುದೋ ಮೂಲೆ ಹುಡ್ಕೊಂಡು ಓಡೋಗಿ ಹೊಡೆಯೋಕ್ಕಾಯ್ತದ, ಹುಡ್ಕೊಂಡು ಹೋಗಿ ಬೈಯೋಕ್ಕಾಯ್ತದ? ಅವ್ರು ಮಾಡಿದ್ದು ಅವ್ರಿಗೆ ಅದೇ. ನಾವು ಒಂದು ದಿನ ನಾವು ಸಕ್ಸಸ್ ಕಾಣೋ ಗಂಟ ಕಾಯ್ಬೇಕು. ಈಗ ದೊಡ್ಡ ದೊಡ್ಡ ಸ್ಟಾರ್ ಯಶ್ವಿನೇ ತೊಗೊಳ್ಳಿ, ಹೆಂಗೆ ಮಾಡಿದ್ರು ಹೇಳಿ? ಯಾವುದೋ ಒಂದು ಇದ್ರು ನಮ್ಮ ಮೈಸೂರು ಭಾಗದವ್ರು, ಅವರು ಮಾಡ್ಕೊಂಡು ರಿಯಲ್ ಶೋ ಮಾಡಿ ಅವ್ರಿಗೆ ಅವಮಾನ ಬಹುಮಾನ ಎಲ್ಲ ಆಯ್ತು. ಇವತ್ತು ಇಡೀ ಕರ್ನಾಟಕನ ಇಡೀ ನ್ಯಾಷನಲಲ್ಲಿ ತೊಗೊಂಡೋದ್ರು. ಈ ಕಾಂತಾರ ಸಿನಿಮಾ ಆಗಿರ್ಬೋದು, KGF ಆಗಿರ್ಬೋದು, ಅವರೆಲ್ಲ ಆ ಥರ ಕಷ್ಟಪಟ್ಟು ಬಂದಾಗ ಅವ್ರುಗಳ ಮುಂದೆ ನಾವೇನೂ ಇಲ್ಲ ಅನಿಸುತ್ತೆ. ಅದಕ್ಕೆ ನಾವು ತಾಳ್ಮೆಯಿಂದ ತಗ್ಗಿ ಬಗ್ಗಿ ಸಿನಿಮಾ ಇಂಡಸ್ಟ್ರಿಲಿ ಬೆಳಿಬೇಕಂದ್ರೆ ಹಂಗಿರ್ಬೇಕು.
ಈಗ ಜನಗಳು ಒಂದಷ್ಟು ಪ್ರಶ್ನೆ ಮಾಡ್ತಿದ್ರು ಅಂತ ಹೇಳಿದ್ರಿ. ಸೊ ಡೈರೆಕ್ಟಾಗಿ ಜನಗಳ ಪ್ರಶ್ನೆನೇ ಕೇಳೋದಾದ್ರೆ, ಆ ಟೈಮಲ್ಲಿ ಸುನಾಮಿ ಕಿಟ್ಟಿ ಅವರಿಗೆ ಸಕ್ಸಸ್ ಏನಾದರೂ ತಲೆಗೆ ಹತ್ತಿತ್ತ?
ಸಕ್ಸಸ್ ಅಂದ್ರೆ ನನ್ಗೆ ಗೊತ್ತೇ ಇಲ್ವಲ್ಲ ಸರ್ ಇಂಡಸ್ಟ್ರಿ ಬಗ್ಗೆ.
ಇಂಡಸ್ಟ್ರಿ ಗೊತ್ತಿಲ್ಲ ಅಂದ್ರು ಈಗ ಒಂದಷ್ಟು ಸಕ್ಸಸ್ ಕಾಣ್ತಾ ಇದ್ರಿ, ಸೆಲೆಬ್ರಿಟಿ ಅನ್ನೋ ಒಂದು ಫೀಲ್ ಸಿಗ್ತಾ ಇತ್ತು ನಿಮ್ಗೆ.
ನಾನು ನಿಜವಾಗ್ಲೂ ನಿಮ್ಗೆ ಹೇಳ್ಬೇಕಂದ್ರೆ ನಾನು ಸೆಲೆಬ್ರಿಟಿ ರಿಯಾಲಿಟಿ ಶೋಗಿದ್ದೀನಿ ಅಂತ ಫೀಲಲ್ಲೇ ಇರಲಿಲ್ಲ. ನನ್ನ ಪಾಡು ನಾನು ನಾರ್ಮಲ್ ಹುಡುಗನ್ ಥರನೇ ಇದ್ದೆ. ಅಂದರೆ ತುಂಬ ಖುಷಿ ಇತ್ತು, ಏನೋ ಒಂದು ಅಚೀವ್ಮೆಂಟ್ ಮಾಡಿದ್ದೀನಿ, ನಾನು ಕಲ್ತಿರೋಂಥ ಒಂದು ಟ್ಯಾಲೆಂಟ್ನ ತೋರಿಸಿದ್ದೀನಿ, ನಾಲ್ಕು ಜನ ಗುರ್ತಿಸ್ತಾರೆ, ಮನೆ ಮಗನಾಗಿ ಸುನಾಮಿ ಕಿಟ್ಟಿ ಒಂದು ಮುದ್ದ ಅಂತ ಕರೀತಾರೆ ಅನ್ನೋ ಮೈಂಡಲ್ಲಿತ್ತು. ಅದೇ ಒಂದು ಯಾರು ಅಂಥ ವೀಕಲ್ಲಿರೋ ಒಂದು ನೆಗೆಟಿವ್ ಬಂದಾಗ ಆಟೋಮೆಟಿಕ್ಲಿ ಜನ ಆಟೋಮೆಟಿಕ್ಲಿ ಟರ್ನ್ ಆಗ್ಬಿಡ್ತಾರೆ. ಓ ಇರ್ಬೋದೇನೋ ಕಿಟ್ಟಿ ಮಾಡೋನೇನೋ ಅಂತ ಅನ್ಸ್ಬಿಡುತ್ತೆ. ಬಟ್ ನಮ್ಮ ಜೊತೆಲಿರೋ ಫ್ರೆಂಡ್ಸು, ನಮ್ಮ ಫ್ಯಾಮಿಲಿ ಸರ್ಕಲ್, ನಮ್ಮ ಫ್ರೆಂಡ್ ಸರ್ಕಲ್ ಎಲ್ರಿಗೂ ನನ್ನ ಕ್ಯಾರೆಕ್ಟರ್ ಗೊತ್ತು. ನನಗೆ ಯಾವ ಹ್ಯಾಬಿಟು ಇಲ್ಲ, ಸಿಗರೇಟ್ ಹೊಡೆಯಲ್ಲ, ಎಣ್ಣೆ ಹೊಡೆಯಲ್ಲ, ಕುಡಿದ್ರೆ ಬಿಯರ್ ಹೊಡಿತೀನಿ, ರೇರು 2 ಬಿಯರ್ ಹೊಡಿತೀನಿ ಅಷ್ಟೇ. ಅದು ಸಮ್ ಟೈಮ್ ಯಾವ ಎರಡೇ ಹೊಡೆಯಲ್ಲ. ಇನ್ನೇನು ಹ್ಯಾಬಿಟ್ ಎಲ್ಲ ಮೇಲೆ ಹೆಂಗೆ ಕಿರಿಕ್ ಮಾಡಲಿ? ಪಬ್ಬಲ್ಲೂ ಕಿರಿಕ್ ಮಾಡಿದೆ ಅಂತ ಹೇಳಿದ್ರು, ಅಲ್ಲೂ ಕಿರಿಕ್ ಮಾಡಿದೆ ಅಂತ ಯಾವುದಾದೋ ಫ್ರೆಂಡ್ಸ್ ಸರ್ಕಲ್ ಇರ್ತೀವಿ. ಈಗ ನಾವು ಹಿಂಗೆ ಕೂತಿದ್ದೀವಿ, ಅನ್ಫಾರ್ಚುನೇಟ್ಲಿ ಏನೋ ಒಂದು ಪ್ರಾಬ್ಲಮ್ ಆಯಿತು, ನಿಮಗೆ ಪ್ರಾಬ್ಲಮ್ ಆಯಿತು, ನಿಮಗೆ ಕೆಪಾಸಿಟಿ ಇಲ್ಲ, ಇಲ್ಲ ನನಗೆ ಕೆಪಾಸಿಟಿ ಇಲ್ಲ ಫೇಸ್ ಮಾಡೋಕ್ಕಂದ ಗಲಾಟೆ ಅದೇ ಆಗುತ್ತೆ ಅನ್ಫಾರ್ಚುನೇಟ್ಲಿ. ಅದಾದಾಗ ಏನು ಮಾಡ್ತಾರೆ, ನಿಮ್ಗಿಂತ ನಾನು ನೋಟೆಡ್ ಇರ್ತಿಲ್ಲ, ನಮ್ಗಿಂತ ನೀವು ನೋಟೆಡ್ ಇರ್ತೀರ, ಯಾರ ಹೆಸ್ರು ಬರುತ್ತೆ ಅವ್ರ ಹೆಸ್ರು ತಾನೇ ಬರೋದು. ಅದೇ ರೀತಿಲಿ ಹೋಗಿದ್ದು ಜರ್ನಿ. ಅದಕ್ಕೂ ನನಗೂ ಮಾಡಬೇಕು, ಇನ್ನೊಬ್ರಿಗೆ ಹರ್ಟ್ ಮಾಡಬೇಕು, ಇನ್ನೊಬ್ರಿಗೆ ಹೊಡಿಬೇಕು, ಇನ್ನೊಬ್ರ ಹತ್ರ ಕಿತ್ಕೊ ತಿನ್ಬೇಕಂತ ಬುದ್ಧಿ ಇದ್ದರೆ ಇವತ್ತು ಇನ್ನೂ ಬೆಳೆದಿರ್ತಿದೆ. ನಾನು ಏನು ಇಲ್ದರೋದಕ್ಕೆ ಸುಮ್ಮನೆ ಸೈಲೆಂಟಾಗಿದ್ದೀವಿ ಅಷ್ಟೇ. ಅದು ಜನಕ್ಕೆ ಮತ್ತು ಜನ ಅನ್ನೋದಕ್ಕಿಂತ ತೋರ್ಸೋದ್ಮೇಲೆ ಡಿಪೆಂಡ್ ಆಗುತ್ತೆ. ನಮ್ಮನ್ನ ಯಾವ ರೀತಿ ತೋರಿಸ್ತಾರೆ, ಪೋರ್ಟ್ರೇಟ್ ಮಾಡ್ತಾರೆ ಅನ್ನೋದ್ರ ಮೇಲೆ ಜನ ಡಿಸೈಡ್ ಮಾಡ್ತಾರೆ ಅಷ್ಟೇ. ಅವ್ರದ್ದು ತಪ್ಪು ಅಂತ ಹೇಳೋಕ್ಕಾಗಲ್ಲ, ನಂದು ತಪ್ಪು ಅಂತ ಹೇಳೋಕ್ಕಾಗಲ್ಲ. ಜೀವನ ಅಂದಮೇಲೆ ಏಳು ಬೀಳಿದ್ದಿದ್ದೆ, ಬೀಳಬೇಕು ಏಳ್ಬೇಕು ಹೋಗ್ತಾ ಇರ್ಬೇಕು ಅಷ್ಟೇ.
ಸೊ ಬೀಳಬೇಕು, ಏಳಬೇಕು, ಎದ್ದಿದ್ದೀರಾ, ಬಿದ್ದಿದ್ದೀರಾ, ಮತ್ತೆ ಹೇಳಕ್ಕೆ ರೆಡಿ ಆಗಿದ್ದೀರಾ.
ರೆಡಿ ಆಗಿದ್ದೀನಿ.
ಸೊ ಒಂದಷ್ಟು ಜರ್ನಿಯಲ್ಲಿ ಇವಾಗ ಮತ್ತೆ ಸಿನಿಮಾ ಬೇರೆ ಶುರು ಮಾಡಿದ್ದೀರಾ. ಸಿನಿಮಾ ಶುರು ಮಾಡಿ ಆಲ್ರೆಡಿ ರಿಲೀಸ್ಗೆ ಬಂದಿದೆ. ಸೊ ಸಿನಿಮಾ ಹೆಂಗೆ ಸಿಕ್ತು ನಿಮಗೆ?
ಸಿನಿಮಾ ಅಂದರೆ ಸರ್, ನಾನು ಮೂರ್ತಣ್ಣ ಹಳೆ ಫ್ರೆಂಡು. ನಾನು ಇಂಡಿಯನ್ ಅಂತ ಬಂದಾಗಲೇ ಅವ್ರು ಗಾಂಧಿನಗರ ನನ್ನ ಹತ್ರ ಬಂದು ETV ಕನ್ನಡದಲ್ಲಿದ್ದಾಗ ಸುನಾಮಿ ಕಿಟ್ಟಿಗೆ ಸಿನಿಮಾ ಮಾಡ್ತೀನಿ ಅಂತ ಆದಿವಾಸಿ ಅಂತ ಒಂದು ಸಬ್ಜೆಕ್ಟ್ ಮಾಡ್ಕೊಂಡು ಬಂದಿದ್ದರು. ಯಾಕೆ ನಾನು HD ಕೋಟೆ ಪಕ್ಕ ಕಾಡು ಇರೋದಲ್ವ, ಕಾಡು ಮನ್ಸು ಥರನೇ ರಫ್ ಅಂಡ್ ಟಫಾಗೆ ರಿಯಾಲಿಟಿ ಶೋ ಎಲ್ಲ ಮಾಡ್ತಾರೆ ಅಂದ್ಬಿಟ್ಟು ಸಿನಿಮಾ ಮಾಡೋಣ ಅಂತ ಬಂದರೆ ಅವಾಗಿಂದ ಅವ್ರದ್ದು ನಂದು ಜರ್ನಿ ಸ್ಟಾರ್ಟ್ ಆಗಿತ್ತು, ಮೂರ್ತಣ್ಣಂದು ನಂದು. ಅದನ್ನು ಆದಿವಾಸಿ ಅಂತ ಮಾಡ್ದೆ, ಅದೇನೋ ಸ್ಕ್ರಿಪ್ಟ್ ಅಷ್ಟು ಚೆನ್ನಾಗಿರಲಿಲ್ಲ ಅಂದ್ಬಿಟ್ಟು ವೆಯ್ಟ್ ಮಾಡಿ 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 Kora ಅಂತ ಮಾಡೋಕ್ಕೆ ಒಂದು ಸ್ಟಾರ್ಟ್ ಮಾಡಿದ್ದು ಸ್ಕ್ರಿಪ್ಟು. ಆ ಸ್ಕ್ರಿಪ್ಟು, ಆ ಕಾರ್ಡ್ ಸಬ್ಜೆಕ್ಟ್ ಎಲ್ಲ ಎಕ್ಸ್ಟ್ರಾರ್ಡಿನರಿ ಬಂದಿತ್ತು. ನಾನು ಕರೆಕ್ಟಾಗಿ ಸೂಟಬಲ್ ಆಗ್ತೀನಿ ಅಂತ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅದೇ ಟೈಮ್ಗೆ ಒರಟ ಶ್ರೀ ಅವ್ರು ಬಂದಿದ್ದು, ಒರಟ I love you ಮಾಡಿದ್ರಲ್ಲ ಆ ಡೈರೆಕ್ಟ್ರು ಬಂದು ಆ ಕತೆ ಎಲ್ಲ ಹೇಳಿ, ಈ ಕತೆಗೆ ಕರೆಕ್ಟಾಗಿ ಶೂಟ್ ಆಗ್ತಾನೆ, ಸ್ಟಂಟ್ಸ್ ಎಲ್ಲ ಮಾಡ್ತಾನೆ, ಡ್ಯಾನ್ಸ್ ಎಲ್ಲ ಮಾಡ್ತಾನೆ. ಬಟ್ ಸ್ಟಂಟ್ಸ್ ಎಲ್ಲ ತೋರಿಸಿದ್ದೀನಿ, ಡ್ಯಾನ್ಸ್ ಒಂದು ತೋರ್ಸೋಕ್ಕಾಗಿಲ್ಲ. ನೆಕ್ಸ್ಟ್ ಟೈಮ್ ಪಕ್ಕ ತೋರಿಸ್ತೀನಿ. Kora ನೆಕ್ಸ್ಟ್ ಲೆವೆಲಲ್ಲಿ ತುಂಬ ಚೆನ್ನಾಗಿ ಬಂದಿದೆ. ಕೋರಾನ ಟ್ರೈಲರು, ಟೀಸರು, ಸಾಂಗ್ ಒಪ್ಪಿಕೊಂಡಳು ಸಾಂಗ್ ಎಲ್ಲರೂ ಇಡೀ ಕರ್ನಾಟಕ ಜನ ಏನು ನೆಗೆಟಿವ್ ಮಾತಾಡಿದ್ರು ಕೆಲವರಿಗೆಲ್ಲ ಅದೇ ಟ್ರೈಲರ್ ಮುಖಾಂತರನೇ ಉತ್ತರ ಕೊಟ್ಟಿದ್ದೀನಿ. ಸಿನಿಮಾ ಮುಖಾಂತರ ಇನ್ನೂ ಉತ್ತರ ಕೊಡ್ತೀನಿ. ನಾನು ಉತ್ತರ ಕೊಡ್ತೀನಿ ಅಂದ್ರೆ ಅವ್ರಿಗೆ ಹರ್ಟ್ ಆಗೋ ಥರ ಅಲ್ಲ, ನನ್ನ ಫೀಲಿಂಗ್ನ ಎಕ್ಸ್ಪೋಸ್ ಮಾಡ್ತಾ ಇದ್ದೀನಿ ಅಷ್ಟೇ. ಈಗ ಯಾರೇ ಏನೇ ಬೈದರು, ಯಾರೇ ಏನೇ ಮಾಡಿದ್ರು ವೇಸ್ಟ್ ಅದು. ಈ ಕಮೆಂಟ್ಸ್ ಹಾಕ್ತಾರೆ ಅಂದ್ಬಿಟ್ಟು ಅವ್ರು ಕೇಳ್ದಾಗ ನಾವು ಕಮೆಂಟ್ಸ್ ಹಾಕೋಕ್ಕಾಗಲ್ಲ. ನಮ್ಮದೇ ಆದಂಥ ಒಂದು ಡಿಗ್ನಿಟಿ ಇರುತ್ತೆ, ನಮ್ಮದೇ ಆದಂಥ ಒಂದು ಕ್ಯಾರೆಕ್ಟರ್ಗಳಿರುತ್ತೆ. ಹೋಗ್ತಾ ಹೋಗ್ತಾ ಅದನ್ನ ಪ್ಲೇ ಮಾಡ್ಕೊಂಡು ಹೋಗ್ತೀವಿ. ಸಿನಿಮಾದಲ್ಲಿ ನಂದು Kora ಅನ್ನೋ ಒಂದು ಕ್ಯಾರೆಕ್ಟರ್ ನೆಕ್ಸ್ಟ್ ಲೆವೆಲಲ್ಲಿ ಐತೆ. ಸಿನಿಮಾ ನೋಡಿದ್ರೆ ನೀವು ತುಂಬ ಖುಷಿ ಪಡ್ತೀರಾ. ನೀವು ಸಪೋರ್ಟ್ ಮಾಡಬೇಕು ನಮ್ಮ, ಯಾಕೆಂದರೆ ನೀವು ಇವತ್ತವರೆಗೂ ಎಲ್ರಿಗೂ ಕ್ಯಾಮ್ರಾ ತೊಗೊಂಡೋಗಿ ಇಟ್ಕೊಂಡು ಅವ್ರನ್ನ ಶೂಟ್ ಮಾಡಿ ಅವ್ರ ಬಗ್ಗೆನೇ ತೋರಿಸ್ತಿರ್ತೀರ. ಹಂಗೆ ತೋರ್ಸೋ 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 ಒಂದಿನ ನೀವು ಒಂದು ಸ್ಟಾರ್ ಆಗ್ಬಿಡ್ತೀರ ಪಕ್ಕ ಅದಂತೂ. ಯಾಕೆ ಎಲ್ಲರ ಲೈಫ್ನ ಒಂದು ಇದು ಮಾಡಿದಾಗ, ಒಂದು ಕ್ಯಾರೆಕ್ಟರ್ನ ಪ್ಲೇ ಮಾಡಿದಾಗ ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು, ಟ್ವಿಟ್ಟರು, ಯೂಟ್ಯೂಬಲ್ಲೆಲ್ಲ ಹಾಕ್ತಾ ಇರ್ತಾರೆ, ಇವ್ರು ಹೆಂಗೆ ಇವ್ರು ಹೆಂಗೆ ಅಂತ ತಿಳಿಸ್ತಿರ್ತೀರ. ಹಾಗೆ ನಿಮಗೂ ಒಂದು ಟೈಮ್ ಬಂದಾಗ ನಿಮಗೂ ಒಂದು ಒಳ್ಳೇದಾಗುತ್ತೆ.